ಬಿಜೆ ಕಾಂಗ್ರೆಸ್ ಬಿಡಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡ್ನ ಬಂದಿಲ್ಲ ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದರು ಸ್ಥಾನಮಾನ ಕೊಟ್ಟಿಲ್ಲ ಅದು ಯಾವುದನ್ನು ನಾವು ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ ಸರ್ಕಾರ ಕೊಟ್ಟಿದ್ದಾರೆ ಗೌರವ ಕೊಟ್ಟಿದ್ದಾರೆ ಅವ್ರು ಥ್ಯಾಂಕ್ಸ್ ಹೇಳಿ ಬಂದಿದ್ದೀನಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು ಮೂವತ್ತ್ ನಾಲ್ವತ್ತು ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು ಸಂಘಟನೆ ಮಾಡಿದಂಥ ಪಾರ್ಟಿ ಎರಡು ಸಲ ಲೀಡರ್ ಅಪೊಬಿಷನ್ ಆಗಿ ಹತ್ತು ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತೆ ಏನೋ ಒಂದು ಭಾವನೆಗಳಿದ್ದು ಅದಕ್ಕೆ ಸ್ಪಂದನ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪುನಃ ಬರುವಂಥದ್ದು ಆಯ್ತು ಏನು ಸಂಸದರು ಏನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು ಕೂಡ ಇದ್ದಾರೆ ಆದರೆ ನೀವು ಏನು ಏನಕ್ಕೆ ಪಕ್ಷ ಸೇರ್ಪಡೆ ಆದಂಥ ತುರ್ತಾಗಿ ನಡೆದಂಥದ್ದು ನಾವು ಸಮಾಲೋಚನೆ ಮಾಡಕ್ಕೆ ಹೋಗಿದ್ವಿ ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗುತ್ತೇ ಹೇಳಿದ್ರೆ ಸೇರ್ಪಡೆ ಆಗುತ್ತೆ ಸಮಾಧಾನ ಇದೆ. ಈಗ ಸ್ಟೇಟ್‌ಮೆಂಟ್ ಕೊಟ್ಟಿದ್ದಾರೆ. सर ನಿಮ್ಮ ಜೊತೆ ಸೌದೀರ್ಣ್ ವಾಪಸ್ ಕರಿಸ್ತೀರಾ ಅಂತ. ನಾನು ಅವ್ರ ಜೊತೆ ಸಂಪರ್ಕದಲ್ಲಿ ಇಲ್ಲ. ಅಲ್ಲ ಅವರ ಮನಸ್ಥಿತಿ ಏನದೋ ನನಗೆ ಗೊತ್ತಿಲ್ಲ. ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ. ವಾಪಸ್ ಬಂದಿರೋ ಇಲ್ಲ ನನಗೆ ಏನು ಅದು ಮಾಹಿತಿ ಇಲ್ಲ. ವಾಪಸ್ ನಾ ಈಗ ಅದನ್ನ ಹೇಳಿದ್ಲಿ ಮತ್ತೆ ಈಗ ಆಗಲೇ ಅದನ್ನ ರಿಪೀಟ್ ಮಾಡ್ಲಿ. ಅಲ್ಲ ಮೊದಲೇ ಮತ್ತೆ ಇದೆ ಇದೆ ನಾನು ಇಲ್ಲಿ ಹೇಳಿದೇನೆ. ಮೋದಿಜಿ ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನ ಬಲಿಸ್ಟ್ ಮತ್ತು ಸಲ ಅವ್ರ ಪ್ರಧಾನಮಂತ್ರಿ ಅನ್ನುವಂತ ಒಂದು ಗುರಿ ಆ ಹಿನ್ನೆಲೆಯಲ್ಲಿ ನಮ್ದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂತ ಕಾರಣ ಮೇಲೆ ನಾವು ನೋಡ್ರಿ ಯಾರೋ ಒಂದು ಸಣ್ಣ ಪುಟ್ಟ ನಾಯಕರು ಹೇಳಿದ್ರು ದೊಡ್ಡದಾಯಕರಲ್ಲ ಅವ್ರ ಯಾರು ಗುರ್ತೈತಿ ಐಟಿ ಇಡಿ ರೇಡ್ ಆಗ್ಬೇಕಾದ್ರೆ ಈಗ ಒಂಬತ್ತು ತಿಂಗಳಾಗ ಹಾಕಿತ್ತು ಅಲ್ಲಿ ಕಾಂಗ್ರೆಸ್ ಸಿಗ್ದಾಗ ಈಗ